ಕಲ್ಪನೆ, ಒಳ್ಳೆ ಆಲೋಚನೆಗಳನ್ನ ಬರ್ಬೇಕಾದ್ರೆ ನಾವು ಏನ್ ಮಾಡ್ಬೇಕು ಅಂದ್ರೆ, ನಿಮ್ಮ ಧ್ಯಾನ ಮಾಡ್ತಾ ಇದ್ದೀರಿ, ಇಲ್ಲಿ ಬಸವಣ್ಣನ ಮೂರ್ತಿ ಮುಂದೆ ಕುಂತು ನಾವು ಧ್ಯಾನ ಮಾಡ್ತಾ ಇದ್ದೀವಿ ಅಂದ್ರೆ, ಅವರು ಲಿಂಗವನ್ನು ಕೈಯಲ್ಲಿ ಇಟ್ಕೊಂಡು ಆ ಲಿಂಗಕ್ಕೆ ದೃಷ್ಟಿಯನ್ನು ಅಂದ್ರೆ ಸಂಪೂರ್ಣ ಗಮನವನ್ನು ಆ ಲಿಂಗದ ಮೇಲೆ ಇಟ್ಟು ಅವ್ರು ಏನ್ ಮಾಡಿದ್ರು, ಧ್ಯಾನದಲ್ಲಿ ತೊಡಗಿದ್ರು. ಆ ತೊಡಗಿದ್ದಾಗ ಅವರಲ್ಲಿ ಒಳಗಡೆ ಅಂತರಂಗದಲ್ಲಿ ಏನಾಗ್ತಂತಂದ್ರೆ ಒಳ್ಳೆಯ ವಿಚಾರಗಳನ್ನು, ವಚನ ಹಿತನುಡಿಗಳನ್ನು ಅವೆಲ್ಲ ತಾನ್ ತಾನೇ ಹೊರಗಡೆ ಬಂದವು. ಅದೇ ತರ ನಮ್ಮ ಮನಸ್ಸಿನ ಒಳಗಡೆ ಕಲ್ಪನೆ ಯಾವ ತರ ಆಗ್ಬೇಕಂದ್ರೆ, ಒಳಗಡೆ ಅಂತರಂಗದಿಂದ ನಾವು ಶುದ್ಧಿಕ್ರಿಯೆ ಮಾಡೋದಷ್ಟು ಈ ಧ್ಯಾನದಲ್ಲಿ ತಾಕತ್ತಿದೆ. ನನಗೆ ಅನ್ಸಿದ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ನಿಮ್ಗೆ ಏನ್ ಅನ್ಸಿದೆನೋ, ಮತ್ತೆ ನೀವು ಕಣ್ಣುಗಳನ್ನು ಬರೀ ಕಣ್ಣುಗಳನ್ನು ಮುಚ್ಚಿ ನೀವು ಬೇರೆ ಆಲೋಚನೆಗಳು ಏನು ಆಲೋಚನೆ ಮಾಡ್ತಾ ಇದ್ದೀರೋ, ಏನ್ ಮಾಡ್ತಾ ಇದ್ದೀರೋ ಅದು ನಿಮ್ಗೆ ಬಿಟ್ಟಿದ್ದು. ಬಟ್ ಧ್ಯಾನ ಅಂತಂದ್ರೆ ನಿಮ್ಮ ಮನಸ್ಸಿನ ಶರೀರದಲ್ಲಿ ಪ್ರತಿ ಒಂದು ಅಂಗಗಳ ಮೇಲೆ ಗಮನ ಇಟ್ಟಿದ್ದಾಗ ಮಾತ್ರ ನಿಮ್ಮ ಶರೀರವನ್ನು ಒಳಗಡೆಯಿಂದ ಕ್ಲೀನೆಸ್ ಆಗ್ತದೆ ಆಟೋಮೆಟಿಕ್, ಅಂದ್ರೆ ಆಟೋಮೆಟಿಕ್ ಚೇಂಜಸ್. ನೀವು ಬರೀ ಧ್ಯಾನ ಮಾಡೋದ್ರಿಂದ ನಮ್ಮ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೀವು ಬೇರೆ ವಿಚಾರಗಳಲ್ಲಿ ಬೇರೆ ಕೆಲಸದಲ್ಲಿ ತೊಡಗಿದ್ದಾಗ ಒಂದು ತಾಸು ಮಾತ್ರ ನೀವು ಧ್ಯಾನಕ್ಕೆ ನಿಮ್ಮ ಮನಸ್ಸು ಯಾವ ಥರ ಅಂತಂದ್ರು ಶಾಶ್ವತ ಅಂದ್ರೆ ಒಂದು ಇರುಗಳನ್ನ ಬಂದು ನಿಮ್ಗೆ ಚುಚ್ಚಿನ ತರ ವೈಬ್ರೇಟ್ ಆಗ್ತಾ ಇರ್ಬೇಕು. ನಿಮ್ಮ ಮನಸ್ಸಿನ ಬಾಡಿಯಲ್ಲಿ ನಿಮ್ಮ ವೈಬ್ರೇಷನ್ ಆಗ್ತಾ ಇರ್ಬೇಕು. ಆದ್ರೆ ಅದು ಸಂಪೂರ್ಣ ಧ್ಯಾನಕ್ಕೆ ಕುಂತಿದ್ದೇವಂತ ನಮ್ಮ ದೇಹದಲ್ಲಿ ಕಲ್ಪನೆ ಆಗ್ತದೆ. ಆಗಿದ್ದಾಗ ಮಾತ್ರ ಧ್ಯಾನದಲ್ಲಿ ನಾವು ಶಕ್ತಿಯನ್ನು ಪಡೆದುಕೊಳ್ಳಬಹುದು. ಹಾಗೂ ಅದ್ರ ಜೊತೆಲಿ ಏನಂತಂದ್ರೆ ಪ್ರತಿನಿತ್ಯ ನಾವು ಒಂದು ಹೊತ್ತು ಊಟ ಮಾಡಿಲ್ಲ ಅಂತಂದ್ರೆ ಒಂದು ಒಂದು ಗಂಟೆ ಧ್ಯಾನ ಮಾಡಿದ್ರೆ ನಮ್ಮ ಇಡೀ ದಿನವನ್ನು ನಾವು ಎನರ್ಜಿ ಪವರ್ನಿಂದ ಇರ್ಬೋದು ಅಂತ ನನಗೆ ಅನಿಸಿದೆ. ಯಾಕೆಂದ್ರೆ ನಾವು ಫೋನ್ ಯೂಸ್ ಮಾಡ್ತಾ ಇರ್ತೀವಿ, ಫೋನಿಗೆ ಚಾರ್ಜ್ ಬೇಕೇ, ನಾವು ಬೈಕ್ ಓಡಾಡಿಸ್ತಾ ಇದ್ದೀವಿ, ಆ ಬೈಕಿಗೆ ಪೆಟ್ರೋಲ್ ಬೇಕೇ. ಅದೇ ತರ ನಮ್ಮ ಶರೀರಕ್ಕೆ ಏನ ಬೇಕಂತಂದ್ರೆ ಧ್ಯಾನ ಭಾಳ ಇಂಪಾರ್ಟೆಂಟ್. ಅಂದ್ರೆ ಆರೋಗ್ಯದ ಜೊತೆಲಿ ಆರೋಗ್ಯದ ಸ್ವಾಸ್ಥ್ಯ ಆಗಿ ಇರ್ಬೇಕಾದ್ರೆ ನಾವು ಧ್ಯಾನ ಪ್ರತಿನಿತ್ಯ ಮಾಡ್ಲೇಬೇಕು. ನೀವು ಎಷ್ಟು ಬಿ ಊಟ ಮಾಡ್ರಿ, ಬಟ್ ನಿಮ್ಗೆ ಕಾಯಿಲೆಗಳು ಬರ್ತಾವ. ಯಾಕ? ಅದು ನಿಮ್ಮ ಮನಸ್ಸಿನ ಒಳಗಡೆ ಶುದ್ಧಿಕ್ರಿಯೆಗಳನ್ನ ಆಗ್ಬೇಕು. ನೀವು ಚಲೋ ಚಲೋ ಊಟ ಮಾಡ್ರಿ, ಬಟ್ ನಿಮ್ಗೆ ರೋಗಗಳು ಬರ್ತಾವ. ಆ ರೋಗಗಳನ್ನ ಬರಬಾರ್ದಾದ್ರೆ ನಮ್ಮ ಮನಸ್ಸು ನಮ್ಮ ದೇಹವನ್ನು ಒಂದುಗೂಡಿಸುವುದೇ ಈ ಧ್ಯಾನ ಅಂತ ಅರ್ಥ. ನನ್ಗೆ ಗೊತ್ತಿದ್ದಿನ ಪ್ರಕಾರ ಇಷ್ಟೆಲ್ಲ ಹೇಳ ಹೇಳಕ್ಕೆ ನನಗೆ ಒಂದು ಕಾಲಾವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು.